ರಾಜಣ್ಣ ಅವರಷ್ಟೇ ಅಲ್ಲ, ಸಾಕಷ್ಟು ಜನ ಕಾಂಗ್ರೆಸ್ನ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಹಿರಿಯ ಮಂತ್ರಿಗಳು ಬಹುಶಃ ಮುಂದೆ ಅದು ಏನೇನು ಅಲ್ಲೋಲ ಕಲ್ಲೋಲ ಆಗ್ತದೋ ಈ ರಾಜ್ಯದಲ್ಲಿ, ಸರ್ಕಾರದ ಒಳಗಡೆ ಏನು ಹಲವಾರು ಭಿನ್ನಾಭಿಪ್ರಾಯಗಳು, ಹಲವಾರು ತಂಡಗಳು ಒಳಗಡೆನೆ ಭುಗಿಲೆದ್ದಿದೆಯಲ್ಲ, ಮುಂದೆ ಅದು ಏನೇನಾಗ್ತದೋ ಏನೋ ಕಾದ್ ನೋಡೋದನ್ನ. ನಾನು ಅದ್ರ ಬಗ್ಗೆ ಈಗೇನು ಚರ್ಚೆ ಮಾಡೋದು.
ಸಿ ಎಂ ಅವರು ಹೋದ ಅವಧಿಗಿಂತನೂ ಈ ಅವಧಿಯಲ್ಲಿ ಬದಲಾಗಿದ್ದಾರೆ, ಮತ್ತೆ ಮೂರು ಪವರ್ ಸೆಂಟರ್ಗಳಿದಾವೆ ಅಂತೇಳಿ ಹೇಳಿದ್ದಾರೆ ಸರ್. ಸೊ ಯಾವ ಪವರ್ ಸೆಂಟರ್
ಯಾವ ರೀತಿ ಬದಲಾಗಿದ್ದಾರಂತೆ
ಅವ್ರನ್ನ ಕೇಳಬೇಕು.
ಅದೇ ನನಗೂ ಅರ್ಥ ಆಗಿಲ್ಲ. ಅಂದರೆ ಹಿಂದೆ ಇದ್ದಂಥ ಸಿದ್ದರಾಮಣ್ಣನಿಗೂ ಈ ಬಾರಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಣ್ಣನಲ್ಲೂ ಒಂದು ಬದಲಾವಣೆ ಕಂಡಿದ್ದಾರಂತ ಮಂತ್ರಿಗಳೇನೆ. ಅದು ರಾಜ್ಯದ ಜನತೆನೂ ಒಪ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರವೇ, ಅದರಲ್ಲೇನು ಅನುಮಾನ ಇಲ್ಲ.
ಸರ್, ರಾಜ್ಯದ ಆರ್ಥಿಕ ಪರಿಸ್ಥಿತಿ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ? ಫೈನಾನ್ಷಿಯಲ್ ಪೊಸಿಷನ್ ಹೇಗಿದೆ?
ಈಗ ಇತ್ತೀಚೆಗಷ್ಟೇ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು, ಆರ್ಥಿಕ ಸಚಿವರು, ಆರ್ಥಿಕ ತಜ್ಞರು ಸಿದ್ದರಾಮಣ್ಣ ಅವರು ನಾಲ್ಕೂವರೆ ಲಕ್ಷ ಕೋಟಿ ದೊಡ್ಡ ಗಾತ್ರದ ಬಡ್ಜೆಟನ್ನು ಕೊಟ್ಟಿದ್ದೇನೆ ಅಂತಕ್ಕಂಥದ್ದು ಹೇಳಿದರು. ಬಡ್ಜೆಟ್ ಏನೋ ಕೊಟ್ಟಿದ್ದೀರಾ ಸರಿ, ದೊಡ್ಡ ಗಾತ್ರದ ಬಡ್ಜೆಟ್ ಕೊಡಲಿಕ್ಕೆ ನಮ್ಮ ರಾಜ್ಯದ ಜನರ ಸಂಪತ್ತಿನ ಹಣ ಜೊತೆಗೆ ನಮ್ಮ ರಾಜ್ಯ ಇವತ್ತು ಬಹಳ ಸಮೃದ್ಧವಾಗಿರ್ತಕ್ಕಂಥ ರಾಜ್ಯ. ಆ ನಿಟ್ಟಿನಲ್ಲಿ ನಾಲ್ಕೂವರೆ ಲಕ್ಷ ಕೋಟಿ ಬಡ್ಜೆಟನ್ನು ಕೊಟ್ಟಿರ್ಬೋದು. ಬಟ್ ಸಾಲ ಎಷ್ಟಾಗಿದೆ, ಸಾಲ ಎಷ್ಟು ಮಾಡಿದ್ದಾರೆ? ಗ್ಯಾರಂಟಿಗಳಿಗೆ ಇವರು ಪ್ರತಿ ವರ್ಷ ಐವತ್ತೈದು ಸಾವಿರ ಕೋಟಿ ಹಣಕಾಸನ್ನು ಹೊಂದಿಸ್ಬೇಕಾಗ್ತದೆ. ಗ್ಯಾರಂಟಿಗಳಿಗೆ ಅವರು ಕೊಡ್ಲಿಕ್ಕೆ ದುಡ್ಡಿಲ್ಲ. ಅಭಿವೃದ್ಧಿ ಅಂತಕ್ಕಂಥದ್ದು ನೀವು ಕೇಳದೆ ಬೇಡ. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದರು, ಯಾದಗಿರಿನಲ್ಲಿ ಓಪನ್ ಸಭೆನಲ್ಲಿ ಸಮಾವೇಶದಲ್ಲಿ ಹದಿಮೂರು ಸಾವಿರ ಕೋಟಿ ಕೊಟ್ಟಿದ್ದೀನಿ ಅಂದರು. K K R D B K K R D B ಕಡೆಯಿಂದ, ಕ್ರಿಯಾ ಯೋಜನೆ ಕಡೆಯಿಂದ ಹದಿಮೂರು ಸಾವಿರ ಕೋಟಿ ಕೊಟ್ಟಿದ್ದೀನಿ ಅಂದರು. ಹದಿಮೂರು ಸಾವಿರ ಕೋಟಿ ಇದೆ ಕೋಟಿ ಕೊಟ್ಟಿದ್ರೆ ಅದಕ್ಕೆ ಒಂದು ವೈಟ್ ಪೇಪರಲ್ಲಿ ಇವತ್ತೇನಾದ್ರೂ ಅದನ್ನ ಹೊರಡಿಸ್ಲಿಕ್ಕೆ ಸಾಧ್ಯವಾ? ಎಲ್ಲೋಗಿದೆ ಹದಿಮೂರು ಸಾವಿರ ಕೋಟಿ? ಯಾವ ಹದಿಮೂರು ಸಾವಿರ ಕೋಟಿ? ಎಷ್ಟು ಸಾವಿರ ಕೋಟಿ? ಹೊರಡಿಸಿ ಒಂದು ಶ್ವೇತಪತ್ರ ನಿಮ್ಮ ಹತ್ರ ಇರಬೇಕಲ್ವಾ? ಎಲ್ಲಿ ಯಾವ ರಸ್ತೆ ಅಭಿವೃದ್ಧಿ ಕೊಟ್ಟಿದ್ದೀರಿ? ಅದೆಂಥದ್ದು ಆಸ್ಪತ್ರೆ ಕಟ್ತೀನಿ, ಆಸ್ಪತ್ರೆ ನಿರ್ಮಾಣ ಮಾಡ್ತೀನಿ ಅಂತ ರಾಯಚೂರಲ್ಲಿ ಭಾಷಣ ಮಾಡಿದ್ದಾರೆ. ನಾನು ಈಗ ತಾನೇ ಹೇಳದ್ನಲ್ಲ, ಡಾಕ್ಟರ್ಗಳಿಗೆ ನೌಕರರಿಗೆ ಇವತ್ತು ಕೊಡ್ಲಿಕ್ಕೆ ಸಂಬಳ ಎಲ್ಲ ಇವತ್ತು ಸರ್ಕಾರಿ ನೌಕರರುಗಳೇ ಆ ಪರಿಸ್ಥಿತಿ ಇದೆ ಇವತ್ತು.
ಸರ್, ಟ್ಯಾಕ್ಸಸ್ ಎಲ್ಲ ಬರ್ತಾ ಇಲ್ಲ, ಟ್ಯಾಕ್ಸಸ್ ಬರ್ತಾ ಇರಲ್ಲ, ಏನಾಗ್ತಾ ಇರಲ್ಲ?
ನನಗೇನು ಗೊತ್ತಣ್ಣ, ಸರ್ಕಾರ ನಡೆಸ್ತಾ ಇರೋರು ಅವರು, ಮುಖ್ಯಮಂತ್ರಿಗಳು ಹೇಳ್ಬೇಕು.
ಅಲ್ಲ ಸರ್, ನೀವು ವಿರೋಧ ಪಕ್ಷ ನಾಯಕರಿದ್ದೀರಿ,
ಇದು ಕೇಂದ್ರ ಸರ್ಕಾರದ ಮೇಲೆ ಸುಳ್ಳು ಹೇಳ್ತಕ್ಕಂಥದ್ದು, ಆಪಾದನೆ ಮಾಡ್ತಕ್ಕಂಥದ್ದು ಬೇಡ. ಇತ್ತೀಚೆಗೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಟಿ ವಿಚಾರದಲ್ಲೂ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಏನಾದರೂ ಅವರು ಆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಟಿಲಿ ಡೆಲ್ಲಿಲಿ ಹೋಗ್ಬಿಟ್ಟು ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಹೋಗಿ ಕೂತಿದ್ರಲ್ಲ, ಸಿದ್ದರಾಮಣ್ಣ ಅವ್ರು ಇದ್ರಣ್ಣ ಅಲ್ಲಿ. ಕೇಂದ್ರ ಸರ್ಕಾರನ ಇವತ್ತು ಎಷ್ಟು ಅವರು ಪರಿಗಣನೆಗೆ ತಗೊಂಡಿದ್ದಾರೆ. ಯಾಕಂದ್ರೆ ನಾನೊಂದು ಮಾತು ಹೇಳ್ತೀನಿ, ಕುಮಾರಣ್ಣ ಅವರು ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ಕಾಂಗ್ರೆಸ್ ಜೊತೆ ಮಾಡಿದ್ರು. ಆಗ ಕುಮಾರಣ್ಣ ಅವರು ಇಲ್ಲಪ್ಪ ನಾನು ಕಾಂಗ್ರೆಸ್ ಜೊತೆ ಮಾಡಿದ್ದೀನಿ ಅಂದ್ಬಿಟ್ಟು ಬಿ ಜೆ ಪಿ ಜೊತೆ ಆಗಲಿ ಕೇಂದ್ರದ ಜೊತೆ ಆಗಲಿ ವೈರತ್ವವನ್ನು ಬೆಳೆಸಲಿಲ್ಲ. ಅದ್ರ ಬದಲಾಗಿ ಪ್ರೀತಿ ವಿಶ್ವಾಸದಿಂದ ಒಂದು ಹೊಂದಾಣಿಕೆಯಿಂದ ಹೋದ್ರು. ಇಂಟರ್ನಲ್ಲಿ ಅವ್ರು ಹೋದ್ರು, ಕೂತ್ಕೊಂಡ್ರು, ನಮ್ಮ ನಮ್ಮ ರಾಜ್ಯಕ್ಕೋಸ್ಕರ ಕೊಡಿ ಅಂದ್ರು. ಏನು ವೈಯಕ್ತಿಕವಾಗಿ ಹೋದಂಥವ್ರಲ್ವಲ್ಲ ಕುಮಾರಣ್ಣ ಅವರು. ಅದೇನಾದ್ರೂ ತೋರಿಸಿದಾರಾ? ಆ ಆ ಮನಸ್ಥಿತಿ ಏನಾದ್ರು ತೋರಿಸಿದ್ದಾರೆ ಇವತ್ತು ಸಿದ್ದರಾಮಣ್ಣ ಅವರು? ದೇಶದ ಪ್ರಧಾನಮಂತ್ರಿಗಳನ್ನ ಎಷ್ಟಲ್ಲಿ ಭೇಟಿಯಾಗಿದ್ದಾರೆ? ಭೇಟಿಯಾಗಿದ್ರೆ ಹೋಗ್ಲಿ ರಾಜ್ಯದ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದಾರಾ? ಯಾಕಂಗಾರೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಟಿನಲ್ಲಿ ಯಾಕೆ ಆಬ್ಸೆಂಟ್ ಆದ್ರು, ಯಾಕೆ ಕೂರ್ಲಿಲ್ಲ ಅವರು, ಯಾಕೆ ಬರಲಿಲ್ಲ ಕೇಳ್ಬೇಕಲ್ಲ.
ಸರ್, ಜಿಲ್ಲೆಯಲ್ಲಿ ಏನ್ ಹೋರಾಟ ನಡೀತಾ ಇದೆ ಸರ್, ಸ್ಥಳೀಯವಾಗಿ ಸ- ಸ- ಪ್ರಾದೇಶಿಕ ಪಕ್ಷವಾಗಿ ನೀವು ಧ್ವನಿ ಎತ್ತಾ
ಇದು ಕಳೆದ ಮೂರು ವರ್ಷದಿಂದನೂ ಬಹುಶಃ ನಿರಂತರವಾಗಿ ಹೋರಾಟ ನಡೀತಾ ಇದೆಯಣ್ಣ. ಇದು ನಾಡಗೌಡರು ಸಾಹೇಬರು ಇಲ್ಲಿದ್ದಾರೆ, ಅವರು ಒಂದು ನಿಯೋಗವನ್ನ ಸನ್ಮಾನ್ಯ ಕುಮಾರಣ್ಣ ಅವರ ಬಳಿ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾವ ರೀತಿ ಆ ಏಮ್ಸ್ನ ಇಲ್ಲಿಗೆ ತಗೊಂಡು ಬರ್ತಕ್ಕಂಥದ್ದಕ್ಕೊಂದು ವ್ಯವಸ್ಥೆ ಮಾಡಬೇಕು. ನಮ್ಮ ಕಡೆಯಿಂದ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.